ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಪ್ಯಾರಾಗ್ವೆ ಎಂಬ ದೇಶದಲ್ಲಿ ನಡೆದ ಘಟನೆಯೊಂದನ್ನ ಒಬ್ಬ ಗುರುಗಳು ಸಂತ ಮೌಂಟ್ ಫೋರ್ಟರಿಗೆ ಹೀಗೆ ಹೇಳಿದರಂತೆ. ಒಂದು ಕುಟುಂಬವು ಕಥೋಲಿಕ ವಿಶ್ವಾಸವನ್ನ ಆಗ ತಾನೇ ಅಂಗೀಕರಿಸಿತ್ತು. ಆ ಕುಟುಂಬಕ್ಕೆ ಆ ಗುರುಗಳು ಪವಿತ್ರ ಜಪಸರವನ್ನ ಹೇಗೆ ಪ್ರಾರ್ಥಿಸಬೇಕು ಎಂಬುದನ್ನ ತಿಳಿಸಿಕೊಟ್ಟಿದ್ದರು. ಆ ಕುಟುಂಬದಲ್ಲಿದ್ದ ಇಬ್ಬರು ಬಾಲಕಿಯರು ಪ್ರತಿನಿತ್ಯ ಪವಿತ್ರ ಜಪಸರವನ್ನ ಭಕ್ತಿಯಿಂದ ಪ್ರಾರ್ಥಿಸುತ್ತಿದ್ದರು. ಹೀಗೊಂದು ದಿನ ಅವರು ಭಕ್ತಿ ವಿಶ್ವಾಸದಿಂದ ಜಪಸರವನ್ನ ಪ್ರಾರ್ಥಿಸುವಾಗ ಒಬ್ಬ ಹೆಂಗಸು ಬಂದು ಇಬ್ಬರು ಬಾಲಕಿಯರಲ್ಲಿ ಕಿರಿಯ ಸಹೋದರಿಯನ್ನ ಕರೆದುಕೊಂಡು ಹೋಗುತ್ತಾಳೆ. ಇದರಿಂದ ವಿಚಲಿತಗೊಂಡ ಹಿರಿಯ ಸಹೋದರಿ ಓಡಿ ಬಂದು ತನ್ನ ಕಿರಿಯ ಸಹೋದರಿಯನ್ನ ಯಾವುದೋ ಒಂದು ಹೆಂಗಸು ಅಪಹರಿಸಿಕೊಂಡು ಹೋಗಿದ್ದಾಳೆ ಎಂದು ತನ್ನ ತಂದೆ ತಾಯಿಯರಿಗೆ ಮತ್ತು ಊರಿನ ಜನರಿಗೆ ತಿಳಿಸುತ್ತಾಳೆ. ಅವರು 3 ದಿನ ಎಲ್ಲೆಡೆ ಕಳೆದು ಹೋದ ಬಾಲಕಿಯನ್ನ ಹುಡುಕಿದರೂ ಆಕೆ ಎಲ್ಲೂ ಕಾಣಸಿಗಲಿಲ್ಲ. 3 ದಿನಗಳ ಬಳಿಕ ಆಕೆ ಮನೆಯ ಬಾಗಿಲ ಬಳಿ ಬಂದು ನಿಂತಿರುತ್ತಾಳೆ. ಆಶ್ಚರ್ಯಗೊಂಡ ಎಲ್ಲರೂ ಆಕೆಯನ್ನ ಪ್ರಶ್ನಿಸಿದಾಗ ಆ ಬಾಲಕಿ ಹೀಗೆನ್ನುತ್ತಾಳೆ, ಆ ಹೆಂಗಸು ನನ್ನನ್ನು ಒಂದು ಸುಂದರ ಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ದಳು. ಅಂತಹ ಸ್ಥಳ ಈ ಭೂಮಿಯ ಮೇಲೆ ಎಲ್ಲೂ ಇಲ್ಲ. ಮೃಷ್ಟಾನ್ನ ಭೋಜನವನ್ನ ನನಗೆ ಆಕೆ ಉಣಬಡಿಸಿದಳು. ಆ ಹೆಂಗಸಿನ ಬಳಿ ಒಂದು ಮುದ್ದಾದ ಮಗುವಿದೆ. ನನಗೆ ಆ ಮಗುವನ್ನ ನೋಡುತ್ತಲೇ ಇರಬೇಕು ಎಂದನಿಸಿತು. ಆ ಮಗುವಿನೊಂದಿಗೆ ಇದ್ದು ಬಿಡೋಣ ಎಂದನಿಸಿತು. ಪ್ರಿಯರೇ, ಈ ಒಂದು ಘಟನೆಯನ್ನ ನೆನಪಿಸಿಕೊಳ್ಳುತ್ತಾ ಸಂತ ಮೌಂಟ್ ಫೋರ್ಟರು ಹೀಗೆನ್ನುತ್ತಾರೆ, ಪ್ರತಿನಿತ್ಯವೂ ನೀವು ಕೂಡ ಆ ಇಬ್ಬರು ಬಾಲಕಿಯರಂತೆ ಜಪಸರವನ್ನ ಭಯಭಕ್ತಿಯಿಂದ ಪ್ರಾರ್ಥಿಸಿದ್ದೇ ಆದರೆ ಮುಂದೊಂದು ದಿನ ನೀವು ಆ ಬಾಲಕಿಯಂತೆ ಪ್ರಭು ಯೇಸುವನ್ನ ಮತ್ತು ಮಾತೆ ಮರಿಯಳನ್ನ ಸ್ವರ್ಗದಲ್ಲಿ ಮುಖಾಮುಖಿಯಾಗಿ ಕಾಣಬಹುದು. ಹೌದು ಪ್ರಿಯರೇ, ಯೇಸುವನ್ನ ಮತ್ತು ಮಾತೆ ಮರಿಯಳನ್ನ ಕಾಣುವ ಭಾಗ್ಯವನ್ನ ಈ ಪವಿತ್ರ ಜಪಸರ ನಮಗೆ ಪಡೆದುಕೊಡುತ್ತದೆ. ಈ ವಿಶ್ವಾಸದಿಂದ ಬನ್ನಿ, ನಾವಿಂದು ಈ ಜಪಸರವನ್ನ ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ. ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.